ಗ್ರಾಮ ಪಂಚಾಯತ್ ಚುಳಕಿ ಹಾಗೂ ಚಿಕ್ಕುಂಬಿ ಇವರ ಆಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆ ಹಾಗೂ ವಿಕಲಚೇತನರ ವಿಶೇಷ ಗ್ರಾಮ ಸಭೆ ಮಾಡಿ ಜ್ಯೋತಿ ಬೆಳಗಿಸುವುದರೊಂದಿಗೆ ವಿಕಲಚೇತನರಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳ ತಿಳಿಪಡಿಸಿ ಉಚಿತ ಆರೋಗ್ಯ ತಪಾಸಣೆ ಮಾಡಿ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಯಲ್ಲವ ಉಪ್ಪಾರ್, ಪಿಡಿಒ ಆನಂದ್ ಸುತ್ತಗಟ್ಟಿ, ವೈದ್ಯಾಧಿಕಾರಿಯಾದ ಕೃಷ್ಣ ಹಣಸಿ ಅವಟಿ, ಮಹಿಳಾ ಸದಸ್ಯರಾದ ಸುಜಾತಾ ಮೆಣಸಿನಕಾಯಿ, ಪವಾಡಶೆಟ್ಟಿ ಮಡಿವಾಳರ ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಪವಾಡಶೆಟ್ಟಿ, Vijaya voice news Kannada, Savadatti.
ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಪ್ರಾಸ್ತಾವಿಕವಾಗಿ ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದ ಉದ್ದೇಶ ವಿಶ್ವ ವಿಕಲಚೇತನರ ಈ ಒಂದು ಕಾರ್ಯಕ್ರಮ ಇಂದು ಈ ತಿಂಗಳ ದೇಶಾದ್ಯಂತ ಜಗತ್ತಿನಾದ್ಯಂತ ಈ ಒಂದು ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮ ವಿಕಲಚೇತನರು ಮೊದಲ ಸಿ ಡಬ್ಲ್ಯೂ ಎಸ್ ಎನ್ ಅಂತೇಳಿ ಮೊದಲು ಕರಿತಾ ಇದ್ರು ಮಕ್ಕಳಿಗೆ. ಈಗ ಅದರೊಳಗೆ ವಿಕಲ ಅಂದ್ರೆ ದೇಹದಲ್ಲಿ ಯಾವುದೇ ಒಂದು ಭಾಗ ಸ್ವಲ್ಪ ತೊಂದರೆಯನ್ನು ಅನುಭವಿಸಿದ್ರೆ ಅದಕ್ಕೆ ವಿಕಲರು ಅಂತೇಳಿ ಹೆಸರನ್ನಿಟ್ಟು ವಿಕಲಚೇತನರ ದಿನ ದಿನ ರಾಷ್ಟ್ರಾದ್ಯಂತ ಇಂದು ಎಲ್ಲರಲ್ಲೇ ಎಲ್ಲ ಊರುಗಳಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಮಕ್ಕಳು ಯಾವುದೋ ಹುಟ್ಟ ಹುಟ್ಟುತ್ತಲೂ ಅಂಗವಿಕಲರಾಗಿ ಹುಟ್ಟಿರ್ತಾರೆ. ಹಾಗೆ ಯಾವುದೋ ಒಂದು ಆಕಸ್ಮಿಕವಾಗಿ ಹುಟ್ಟಿದ ಮೇಲೆ ನಮಗೂ ಆಗ್ಬೋದು, ಆಕಸ್ಮಿಕವಾಗಿ ವಾಹನಗಳಲ್ಲಿ ಚಲಿಸುವ ಚಲಿಸುವಾಗ ಆಗ್ಬೋದು, ಯಾವುದೋ ಒಂದು ಇದರೊಳಗ ಅಂಗ ದೇಹದ ಒಂದು ಭಾಗ ಸ್ವಲ್ಪ ಅಸ್ತವ್ಯಸ್ತಗೊಂಡ ಈ ಒಂದು ವಿಕಲಚೇತನರಿಗೆ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡದ. ಒಂದಲ್ಲ ಎರಡಲ್ಲ ಹಲವಾರು ಅವರಿಗಾಗಿ ವಿಶೇಷವಾಗಿ ಸಾರಿಗೆ ಸೌಲಭ್ಯವನ್ನ ವಿಶೇಷವಾಗಿ ಸಾರಿಗೆ ಸೌಲಭ್ಯವನ್ನು ಅವರಿಗೆ ಉಚಿತವಾಗಿ ಉಚಿತವಾಗಿ ಆ ವಿಕಲಚೇತನರು ಏನ್ ಮಾಡ ಸಾರಿಗೆ ವ್ಯವಸ್ಥೆಯಲ್ಲಿ ಉಚಿತ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ಅಷ್ಟೇ ಅಲ್ಲ, ಅವರಿಗೆ ಮಾನಸಿಕವಾಗಿ ಮಾನಸಿಕ ಪ್ರತಿ ತಿಂಗಳು ಸಾವಿರ, ಎರಡು ಸಾವಿರ, ಒಬ್ಬರಿಗೆ ಐದು ಸಾವಿರ ತನಕ ಬರ್ತಕ್ಕಂಥ ವ್ಯವಸ್ಥೆ ಯಾವುದು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಎರಡೂ ಸರ್ಕಾರಗಳು ಸೇರಿ ಅವರಿಗೆ ವಿಶೇಷ ಭತ್ಯೆಗಳನ್ನ ಕೊಡಮಾಡ್ತಕ್ಕಂಥ ಒಂದು ವ್ಯವಸ್ಥೆಯೂ ಸಹ ಅದ. ಅಷ್ಟೇ ಅಲ್ಲ, ಮತ್ತು ಸ್ಕೂಲ್ ಒಳಗೆ ಸ್ಕೂಲ್ ಒಳಗೆ ಎಸ್ಕಾರ್ಟ್ ಅಂತ ಬರ್ತೈತಿ, ಅವ್ರಿಗೆ ಸಹ ಸಹಾಯಕ ಭತ್ತ ಅಂತ ಬರ್ತೈತಿ. ಅವರು ವಿಶೇಷವಾಗಿ ನಾವು ಈಗಾಗಲೇ ನಮ್ಮ ಸ್ಕೂಲ್ಗಳು ಈ ಸಲ ಹೋದ ವರ್ಷ ಹನ್ನೊಂದು ಸಾವಿರದ ಎರಡುನೂರು ಮಕ್ಕಳ ಎರಡುನೂರು ರೂಪಾಯಿಗಳನ್ನ ನಮ್ಮ ವಿಶೇಷ ಮಕ್ಕಳಿಗೆ, ವಿಕಲಚೇತನರಿಗೆ ಹನ್ನೊಂದು ಸಾವಿರದ ಎರಡುನೂರು ರೂಪಾಯಿ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಸಾಲಿನೊಳಗೆ ಕೊಟ್ಟಿದ್ರೆ, ಈ ಸಲ ಇಪ್ಪತ್ತು ಸಾವಿರದ ಚಿಲ್ಲರ್, ಇಪ್ಪತ್ತು ಸಾವಿರದ ನಾಲ್ಕುನೂರು ರೂಪಾಯಿಗಳನ್ನ ನಮ್ಮ ವಿಶೇಷ ಮಕ್ಕಳಿಗೆ, ವಿಶೇಷ ವಿಕಲಚೇತನರ ಮಕ್ಕಳಿಗೆ ಹದಿನೆಂಟುನೂರು, ಎರಡೂವರೆ ಸಾವಿರ ರೂಪಾಯಿ ಎಸ್ಕಾರ್ಟ್ ಒಂದು ಸಾರಿಗೆ ಭತ್ಯೆಯನ್ನು ಕೊಟ್ಟಿವೆ, ಸಹಾಯಕ ಭತ್ಯೆಯನ್ನು ಕೊಟ್ಟಿವೆ. ಹೀಗೆ ಹಲವಾರು ಮಕ್ಕಳನ್ನ ಹಿಂದೆ ಕೊಟ್ಟಿದ್ರು ಗೊತ್ತಿದ್ರು ಗೊತ್ತಿಲ್ಲ, ಆದ್ರೆ ನಾವು ಪ್ರಧಾನ ಗುರುಗಳಾಗಿ ಪ್ರಭಾರಿಯಾಗಿ ಬಂದಿಂದ ಎರಡು ವರ್ಷ ಈಗ ಎರಡು ನಿರಂತರವಾಗಿ ಎರಡು ವರ್ಷ ವಿಶೇಷ ಮಕ್ಕಳಿಗೆ ವಿಶೇಷ ಕಾಳಜಿಯನ್ನು ವಹಿಸಿ ನಾವು ನಾವು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹೇಳಿ ಯಾವ ಸೌಕರ್ಯಗಳು ಬಂದ ಮಕ್ಕಳಿಗೆ ತಲುಪಲಿ ಅಂತೇಳಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆಗಾಗ.